23 ವರ್ಷ ಆಗಿದೆ ಅಪ್ಪುಗೆ. 23 ವರ್ಷ ಆಗಿದೆ ಅಪ್ಪು ಮೊದಲನೇ ಬಾರಿ ರಿಲೀಸ್ ಆಗಿ ಅಂತ ಅನ್ಸೋದೇ ಇಲ್ಲ. ಅಂದ್ರೆ ಈಗ ನ್ಯೂ ಟ್ರೆಂಡ್ ಇದೆ ಗೊತ್ತಾ, ಈ ಆಶಿಕಿ ಇಷ್ಟ ಆಗುತ್ತೆ, ಯೂತ್ ಲವ್ ಸ್ಟೋರಿ ಇವತ್ತು ಅಷ್ಟೇ ಫ್ರೆಶ್ ಆಗಿದೆ ಈ ಸಿನಿಮಾ ಅಂತ ಅನ್ಸುತ್ತೆ. ವರುಣ ಆಕ್ಚುಲಿ ಅವ್ನು 20 ವರ್ಷಕ್ಕೆ ಅಪ್ಪು ರಿಲೀಸ್ ಆದಾಗ ಒಂದ್ ಫಂಕ್ಷನ್ ಮಾಡ್ಬೇಕು ಅಂತಿದ್ದ ಅವನು, ತುಂಬಾ ದೊಡ್ಡ ಫಂಕ್ಷನ್ ಮಾಡ್ಬೇಕು ಅಂತಿದ್ದ. ಅವನಿಗೆ ಆ ಟೈಮಲ್ಲಿ ಆಗ್ಲಿಲ್ಲ ಬಹುಶಃ. ಬಟ್ 23 ವರ್ಷ ಆದ್ಮೇಲೆ ಅಪ್ಪು ನನ್ನ ಪಕ್ಕದಲ್ಲಿ ನಿಂತ್ಕೊಂಡು ಇಂಟರ್ವ್ಯೂ ಕೊಡ್ತಾ ಇಲ್ಲ ಅನ್ನೋದು ಡೆಫಿನೆಟ್ಲಿ. ಫಸ್ಟ್ ಟೈಮ್ ನಾನು ಆಕ್ಚುಲಿ ಪೂರ್ತಿ ಸಿನಿಮಾ ನೋಡಿರೋದು. It was very emotional, ತುಂಬಾ ನಾಸ್ಟಾಲಜಿಕ್ ಇತ್ತು. ಬಟ್ ಅಭಿಮಾನಿಗಳು ಉತ್ಸಾಹದಿಂದ ಸಿನಿಮಾ ನೋಡಿದ್ರು, ಆ ಫೈರ್ ಗನ್ಗಳೆಲ್ಲ ಹೊಡೆದ್ರು. It was really beautiful. Best part ಏನಂದ್ರೆ, ನಾನು ನನ್ನ ಮಗನ ಜೊತೆ ಇವತ್ತು ಸಿನಿಮಾ ನೋಡಿದೆ. It was really nice. Thank you ನಿಮ್ಮೆಲ್ರಿಗೂ, thank you.
Madam, ಕೆಲವು ಸಿನಿಮಾಗಳನ್ನ ನೋಡ್ತಾ ಇದ್ರೆ ಬಿಟ್ರೆ ಸಾಕು ಅನ್ಸುತ್ತೆ, ಬಿಡ್ಲೇಬಾರ್ದು ಅನ್ನೋ ರೀತಿಯ ಫೀಲ್ ಕೊಡ್ತಾ ಇದೆ ಇವತ್ತಿಗಂತ ಅನ್ಸ್ತಿದೆ.
ಅಲ್ವಾ? ಇಲ್ಲ, ನಿಜವಾಗ್ಲೂ ಅನಿಸ್ತಿದೆ. ನಾನು ಅದೇ ಹೇಳ್ದಲ್ಲ, ಈಗ ನಾವು ಲವ್ ಸ್ಟೋರಿಗಳು ನೋಡಿದಾಗ, ಅಂದ್ರೆ ಎಸ್ಪೆಷಲಿ ಅಂದ್ರೆ ನಾನು ಯಾಕೆ ಆಶಿಕಿ ಅಂತ ಎಲ್ರಿಗೂ ಆ ಲವ್ ಸ್ಟೋರಿ ತುಂಬಾ ಇಷ್ಟ. ಬಟ್ ಆಕ್ಚುಲಿ ಅಪ್ಪು ನೋಡಿದಾಗ ಅದು ನಿಜವಾಗ್ಲೂ ಫೀಲ್ ಆಗುತ್ತೆ, ನಿಜವಾಗ್ಲೂ ಹರ್ಟ್ ಆಗುತ್ತೆ. ಆ ಇಬ್ರು ಅಂದ್ರೆ ಆ ಅಪ್ಪು ಮತ್ತೆ ಸುಚ್ಚಿ ಕ್ಯಾರೆಕ್ಟರ್ ನಿಜವಾಗ್ಲೂ ಒಬ್ಬ ಮನುಷ್ಯನ್ ತುಂಬಾ ಫೀಲ್ ಆಗುತ್ತೆ. ಅವ್ರಿಬ್ರು ಬೇಗ ಮದ್ವೆ ಆಗೋಗ್ಬಿಡ್ಲಿ ಅಂತ ಅನ್ಸುತ್ತೆ. ನಾನ್ ಇವತ್ತು ಆಸ್ ಅ ಫ್ಯಾನ್ ಅಪ್ಪು ನೋಡ್ದೆ, not as the actor of the movie. ನಂಗೆ ತುಂಬಾ ಇಷ್ಟ.
ಬಟ್ ಯಾಕೆ ಮೇಡಮ್ ಮಾತಾಡ್ತಾ ಎಮೋಷನಲ್ ಆಗ್ತಿ ಅಂದ್ರೆ ಕುಟುಂಬಕ್ಕೆ
ಆಕ್ಚುಲಿ ನಾನು ಯಾವಾಗ್ಲೂ ಹೇಳಿದ್ದಾರೆ, ಅಪ್ಪು ಅಂತ ನೆನ್ಸ್ಕೊಂಡಾಗ, ಸಿನಿಮಾ ಅಂತ ನೆನ್ಸ್ಕೊಂಡಾಗ ಮೊದ್ಲು ನೆನ್ಸ್ಕೋಬೇಕಾಗಿರೋದೇ ಅಮ್ಮ ಅನ್ಸುತ್ತೆ, ಪಾರ್ವತಮ್ಮ ರಾಜ್ ಅವ್ರು. ಈ ಅವಕಾಶ ಸಿಗ್ತಾನೆ ಇರ್ಲಿಲ್ಲ. ಅಂದ್ರೆ ನಂಗೆ ಅಮ್ಮ ಯಾವಾಗ್ಲೂ ಹೇಳೋರು, ನನ್ನ ಅಪ್ಪಾಜಿ ಅಂದ್ರೆ ಬಿ ಸಿ ಗೌರಿಶಂಕರ್ ಅವ್ರು, ಅವ್ರಿಗೆ ನನಗೆ ಅವ್ನ ಮಗ ಇದ್ದ ಹಂಗೆ ಅಂತ ಅನ್ನೋರು. ಸೊ ಆ ಬಹುಶಃ ಎಮೋಷನ್ ಇಂದ ಅವ್ರು ನನ್ ಮೊದಲನೇ ಸಿನಿಮಾ ತಗೊಂಡ್ರು. ಬಟ್ ಇವಾಗ ಆ ಸಿನಿಮಾ ನೋಡಿದಾಗ I feel like I did justice to the film ಅಂತ ಅನ್ಸುತ್ತೆ. ಅಪ್ಪು ತುಂಬಾ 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 ಫೀಲ್ ಆಗುತ್ತೆ ಅವನಿಗೆ ಆ ಸಿನಿಮಾ ನೋಡಿದಾಗ. ಸ್ಪೆಷಲಿ ನನಗೆ ತುಂಬಾ ಇಷ್ಟ ಆಗಿತ್ತು ಸೀನ್ ಏನು ಅಂದ್ರೆ, ನಾನು ಆಸ್ ಆಡಿಯನ್ಸ್ ಎಲ್ಲ ಕೂತ್ಕೊಂಡು ನೋಡಿದಾಗ ಅವ್ರ ಕೈ ಕತ್ತರಿಸ್ಕೊಂಡಾಗ ಅವ್ನ ಬಂದು ಹೊಡಿತಾನೆ, ನಾನ್ ಹೆಂಗ್ ಬದುಕ್ಲಿ, ನಾನ್ ಹೆಂಗ್ ಬದುಕ್ಲಿ ಅಂತಾನೆ. ಆ ಸೀನು ನಿಜವಾಗ್ಲೂ ಸಖತ್ ಫೀಲ್ ಆಗುತ್ತೆ.
ಮೇಡಮ್, ಶೂಟ್ ಮಾಡಿದ್ದು ಸಿಚುವೇಶನ್ಸ್, ಎಕ್ಸ್ಪೀರಿಯನ್ಸ್ ನಿಮ್ಗೆ ಈಗ
ಮಹೇಶ್ ಅಸೋಸಿಯೇಟ್ ಆಗಿದ್ದ ಸಿನಿಮಾಕ್ಕೆ.
Madam, at a time Kannada ಮತ್ತೆ ತೆಲುಗಲ್ಲಿ ಎರಡರಲ್ಲೂ ಶೂಟ್ ಆಯ್ತಂತ ಸಿನಿಮಾ.
ಇಲ್ಲ ಇಲ್ಲ ಇಲ್ಲ, ಅಪ್ಪು ನಾವು ಮುಗ್ದು ಮಾತು ಹೇಳಂಗೆ ಇಲ್ಲ ಅದು. Appu was the first experience. ಇದ್ರಲ್ಲೂ ಪೂರಿನೇ ಮಾಡಿದ್ದು, ಆ ಸಿನಿಮಾ ಕೂಡ ಪೂರಿನೇ ಮಾಡಿದ್ದು. ಅದು ಸ್ವಲ್ಪ ಮಾಡರ್ನ್ ಟಚ್ ಕೊಟ್ಟಿದ್ರು. ಬಟ್ ಇದು ತುಂಬಾ ಇಷ್ಟ ಆಗೋದು ಏನಕ್ಕೆ ಅಂದ್ರೆ ಇದ್ರಲ್ಲಿ ಒಂದು ಇನ್ನೋಸೆನ್ಸ್ ಇದೆ ಅನ್ಸುತ್ತೆ ನನಗೆ. ಆ ಇನ್ನೋಸೆನ್ಸ್ ಜನರಿಗೆ ತುಂಬಾ ಇಷ್ಟ ಆಗುತ್ತೆ. ಆ ಅಪ್ಪು ಕ್ಯಾರೆಕ್ಟರ್ ಇರ್ಬೋದು, ಸುಚಿ ಕ್ಯಾರೆಕ್ಟರ್ ಇರ್ಬೋದು, Avinash, what a fantastic actor. ಇವತ್ತು ಬಹಳಷ್ಟು ಜನರನ್ನ ಆ ಸಿನಿಮಾ ನೆನ್ಸ್ಕೋಬೇಕು. I think Bullet Prakash ಅವ್ರು ನಮ್ ಜೊತೆ ಇಲ್ಲ, ಸೊ ಅವರನ್ನ ನೆನ್ಸ್ಕೋಬೇಕು. ಸಣ್ಣ ಸಣ್ಣ ಕ್ಯಾರೆಕ್ಟರ್ಗಳು ಎಲ್ಲರೂ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಆ ಅಪ್ಪು ಬರೀ ಅಪ್ಪು ಮತ್ತೆ ಸುಚಿತ್ ಸಿನಿಮಾ ಅಲ್ಲ ಅದು, ಅದು ಎಲ್ಲರದು ಸಿನಿಮಾ ಅದು.
ಅಪ್ಪಾಜಿ ಅವ್ರು ಆಡಿದಂತ ಸಾಂಗ್ಗೆಲ್ಲ ಸಾಮಾನ್ಯವಾಗಿ ನಾವು ಎಲ್ಲ ಕಡೆ ಕೇಳಿಸ್ಕೊಂತಾ ಇರ್ತೀವಿ.
ಅಯ್ಯೋ,
ಬಟ್ ಇವತ್ತು ನೀವು ಎಕ್ಸ್ಪೀರಿಯನ್ಸ್ ಮಾಡಿದಾಗ ಥಿಯೇಟರ್ ಅಲ್ಲಿ ಆ ಎರಡ್ ಸಾಂಗ್ ಏನ್ ಅನ್ಸುತ್ತೆ?
ಆ ದೇವರ ಹಾಡಿರುವ ಆ ಹಾಡು ಕೇಳಿದಾಗ ನಿಜವಾಗ್ಲೂ ಬೇಜಾರಾಗುತ್ತೆ. ಅಂದ್ರೆ ಅದು ಆ ಒಂದ್ ಫೀಲ್ ಇದೆ ಗೊತ್ತಾ, ಅವ್ರು ಹಾಡಿರೋ ವಾಯ್ಸ್ ಏನು. My God. ಇವತ್ ನಾ ಹೇಳಿಲ್ವಾ, ಇವತ್ ಎಷ್ಟು ಖುಷಿ ಇದೆ ಅಪ್ಪು ಸಿನಿಮಾ ನೋಡ್ತಾ, ಅಷ್ಟೇ ಆ ಇಮೋಷನಲ್ ಫೀಲ್ ಕೂಡ ಇದೆ ಅಪ್ಪು ಸಿನಿಮಾ ನೋಡಿದಾಗ. ನನ್ಗೊಂದು ಏನ್ ಖುಷಿ ಅಂದ್ರೆ, ಮಹೇಶ ನನ್ ಜೊತೆ ಮೊದಲನೇ ಸಿನಿಮಾ ಇಂದ ಟ್ರಾವೆಲ್ ಮಾಡಿರೋನು, ಅಪ್ಪು ಅಲ್ಲಿ ಅಸೋಸಿಯೇಟ್ ಆಗಿದ್ದ. ಅಂಡ್ ಇವತ್ತು ನಾನ್ ಸುಮ್ನೆ ಒಂದು 9 ಗಂಟೆಗೆ ನಾನ್ ಸೂರ್ಯನ್ ಫೋನ್ ಮಾಡಿದೆ, ಸಿನಿಮಾ ನೋಡ್ತೀಯ ನನ್ ಜೊತೆ ಅಂತ. I want to watch Appu ಅಂತ. ಸರಿಯಾ? ನಾನು ಬರ್ತೀನಿ. So it was very nice to see it with my son.
Madam,
100 days celebration ಮಾಡಿದ್ರು.
ಅದೇ ಅದು ಒಂಥರ ನಾಸ್ಟಾಲ್ಜಿಯಾ ಅಲ್ವಾ ಅದು. ಮೊದಲನೇ ಸಿನಿಮಾ 100 ಡೇಸ್ ಅಲ್ಲ ಇದು, ಅಪ್ಪು ಸಿನಿಮಾ 1 ವರ್ಷ ಓಡಿದ ಸಿನಿಮಾ ಇದು. 100 ಡೇಸ್ ಸೆಲೆಬ್ರೇಷನ್ ಮಾಡಿರ್ಬೋದು ಅಷ್ಟೇ ನಾವು. ಬಟ್ ಇವತ್ತು ಮತ್ತೆ ಡಿಜಿಟಲೈಸ್ ಮಾಡಿ ಸಿನಿಮಾ ಮತ್ತೆ ರಿಲೀಸ್ ಆದಾಗ ನಿಜವಾಗ್ಲೂ ಅನ್ಸುತ್ತೆ ನೋ ಚೇಂಜ್. ಆ ಒಂದು ಎಮೋಷನ್, ಆ ಒಂದು ಫೀಲ್, ಆ ಒಂದು ಲವ್ ಸ್ಟೋರಿ ಇವತ್ತು ಅಷ್ಟೇ ಬ್ರಿಲಿಯಂಟ್ ಆಗಿದೆ.
ಮೇಡಮ್, ಒಂದು ಕುತೂಹಲ ಇದೆ. ಈಗ ಅಪ್ಪು ಅವರು ನಿಮ್ಮ ಮನೆ ಮುಂದೆ ಬಂದು ಸಿನಿಮಾದಲ್ಲಿ ಕಾಯ್ತಿದ್ದಂಗೆ, ಈ ಸಿನಿಮಾ ರಿಲೀಸ್ ಆದ್ಮೇಲೆ ನಿಮ್ಮ ಮನೆ ಮುಂದೆ ಬಂದು ಎಷ್ಟು ಜನ ಕಾಯ್ತಿದ್ರು, ಎಷ್ಟು ಕ್ರಶ್ ಇದ್ರು, ಎಷ್ಟು ಲವ್ ಆಗಿತ್ತು?
ಅದೆಲ್ಲ ಇವತ್ತು ಫಸ್ಟ್ ಆಫ್ ಆಲ್ ಇವತ್ತು ಅಶ್ವಿನಿ ಅವ್ರಿಗೆ ಹ್ಯಾಪಿ ಬರ್ತ್ಡೇ ಹೇಳ್ಬೇಕು. Today Ashwini's birthday. ಬಹುಶಃ I think that entire team ಒಂದು ಸ್ಪಿರಿಟ್ ಅಲ್ಲಿ ಇವತ್ತು ಅಪ್ಪು ರಿಲೀಸ್ ಮಾಡಿದ್ರು. So Ashwini, happy birthday to you. PRK Productions ಇಂದ, ವಜ್ರೇಶ್ವರಿ ಕಂಬೈನ್ಸ್ ಇಂದ ಈ ಸಿನಿಮಾ ರಿಲೀಸ್ ಆಗಿರೋದು. ಸೊ ಅಮೇಸಿಂಗ್ ಫೀಲಿಂಗ್. ಆ ದಿವಸಗಳನ್ನ ನೆನ್ಸ್ಕೊಳ್ಳೋದಕ್ಕಿಂತ ಇವತ್ತಿನ ದಿವಸ ಬಹಳ ಇಂಪಾರ್ಟೆಂಟ್. It was fantastic moment. ಇವತ್ತು ನೀವೆಲ್ಲರೂ ಇದಕ್ಕೆ ಬಂದು ಸಪೋರ್ಟ್ ಮಾಡಿದ್ರ. Thank you so much, thank you.
Madam,
ನಿಮ್ ಜೊತೆಗಿರೋದಾಗ್ಲೇ ಮಗನ ರಿಯಾಕ್ಷನ್ ಬೇಕು.
Madam,
Madam, in 2 days ಬಿಟ್ಟು ಅಪ್ಪು ಸರ್ 50th birthday ಇದೆ. ಸೊ ಫ್ಯಾನ್ಸ್ಗೆ ಎಲ್ಲ ಏನ್ ಹೇಳಕ್ ಬಯಸ್ತಾರೆ?
Happy birthday, Appu. I wish he was here with us, but ಅವ್ನ ಫ್ಯಾನ್ಸ್ ಏನೇ ಹೇಳೋಣ, it's just that ಅವ್ರು ಇವತ್ತು ನಮ್ ಸಿನಿಮಾವನ್ನ ಮೊದಲನೇ ಬಾರಿ ಅಪ್ಪು ನೋಡಿದಾಗ ಹೆಂಗೆ ಒಪ್ಕೊಂಡು ಅದನ್ನ ಅಪ್ಕೊಂಡಿದ್ರು, ಅದೇ ತರ ಇವತ್ತು ಆ ಫೀಲ್ ಇದೆ. Thank you so much.
Madam, Mahesh Babu ಅವ್ರು ಮಾತಾಡ್ಬೇಕಾದ್ರೆ ನಿಮ್ಮ ಆಯ್ಕೆ, ಪಾರ್ವತಮ್ಮನವರ ಡಿಸಿಷನ್, ನಿಮ್ಮ ಗಟ್ಸ್ ಫೀಲು ಅಪ್ಪುವಿಂದ ಇಲ್ಲಿ ತನಕ ಕ್ಯಾರಿ ಮಾಡಿದೆ, ಇನ್ನೂ ನೆಕ್ಸ್ಟ್ ಕಂಟಿನ್ಯೂ ಕ್ಯಾರಿ ಮಾಡ್ತಾರೆ ರಕ್ಷಿತಾ ಭಾಸ್ಕರ್.
ಇಲ್ಲ, ಅಮ್ಮ ಅದ್ ಆಯ್ಕೆ ಆಗಿರೋದೇ ಮೊದಲನೇ ಒಂದು ಕಾರಣ ಅಮ್ಮನೇ, ಅದ್ ಬೇರೆ ಯಾರು ಅಲ್ಲ. It is only ಅಮ್ಮ. ಇವತ್ ನನ್ನ ಕೆರಿಯರ್ ಇಷ್ಟು ಮುಂದೆ ಬರ್ತಿರೋದಕ್ಕೆ ಅವರೇ ಒಬ್ಬರೇ ಕಾರಣ. She is my inspiration, she always be my inspiration. ಮಹೇಶನ್ ಕೇಳಿದಾರೆ ಅವ್ರು ಫೋನ್ ಮಾಡಿ, ಹೆಂಗೆ ಅವಳು ಚೆನ್ನಾಗ್ ಮಾಡ್ತಾಳ ಏನು ಅಂತ. ಆಮೇಲೆ ಮಹೇಶ್ ಹೇಳಿದ್ರಂತೆ ಒಂದ್ ರೌಂಡ್ ಸೌಂಡ್ ತಗೊಂಡ್ ಬರ್ತಾರೆ ಅಂತ. ಬಟ್ ಅಮ್ಮನ ನಂಬಿಕೆ ಇತ್ತು ಅಂತಾನೆ ಇನ್ನೊಂದು ಫೋಟೋ ಸೆಷನ್ ಮಾಡಿಸಿದ್ದು ಅನ್ಸುತ್ತೆ. And she'll always be my inspiration.
ಸೂರ್ಯ, ನಿಮ್ಮ ರಿಯಾಕ್ಷನ್, ಅಮ್ಮನ ಜೊತೆ ನಿಂತು ಒಂದು ರಿಯಾಕ್ಷನ್.